ಹುಣಸೂರು ದೇಶಕಾಯುವ ಕೆಲಸಕ್ಕಾಗಿ ಮಾಜಿ ಸೈನಿಕನೊಬ್ಬನಿಗೆ ನೆರವಿಗೆ ಬಂದ ರೈತ ಪೇಚಿಗೆ ಸಿಲುಕಿದ್ದಾರೆ. ಅಕಾಡೆಮಿ ನಿರ್ಮಾಣ ಮಾಡುವ ಸದುದ್ದೇಶಕ್ಕಾಗಿ ಜಮೀನು ನೀಡಿದ ರೈತನಿಗೆ ನಿಗದಿತ ಸಮಯಕ್ಕೆ ಹಣ ಪಾವತಿಸದೆ ಪುಂಡಾಟ ನಡೆಸಿ ಕುಟುಂಬಕ್ಕೆ ಟಾರ್ಚರ್ ನೀಡುತ್ತಿರುವ ಆರೋಪ ಮಾಡಲಾಗಿದೆ. ಜಮೀನು ಖರೀದಿಸಿ ನೀಡಿದ ಚೆಕ್ ಬ್ಯಾಂಕ್ನಲ್ಲಿ ಹಣವಿಲ್ಲವೆಂದು ಬೌನ್ಸ್ ಆಗಿದೆ. ಹಣ ಪಾವತಿಯಾಗದಿದ್ದರೂ ರೈತನಿಗೆ ತನ್ನ ಜಮೀನಿನಲ್ಲಿ ಓಡಾಡಲು ಅವಕಾಶ ನೀಡದೆ ಗೂಂಡಾವರ್ತನೆ ಮಾಡುವ ಮೂಲಕ ಕಿರುಕುಳ ನೀಡುತ್ತಿದ್ದಾನೆಂದು ಜಮೀನು ನೀಡಿದ ರೈತ ಆರೋಪಿಸಿದ್ದಾರೆ.
ನಾನು 104 ಸರ್ವೆ ನಂಬರ್ನಲ್ಲಿ ವಾಸ ಇದ್ದೀನಿ. ನಾನು ಆ ಸೈನಿಕರ ಅಕಾಡೆಮಿ ಅಂದ್ಬಿಟ್ಟು ಶ್ರೀಧರ್ಗೆ 4 ಎಕರೆನ ನಾನು ಶುದ್ಧ ಕ್ರಾಯಿಗೆ ಕೊಟ್ಟಿದ್ದೀನಿ. ಅದರಲ್ಲಿ ಉಳಿಕೆ 15 ಲಕ್ಷವ ನಿಲ್ಲಿಸ್ಕೊಂಡು ಚೆಕ್ ಕೊಟ್ಟರು. ಅದಲ್ಲದೆ ಕೂಡ ಕ್ರಯ ಪತ್ರದಲ್ಲಿ ಎಲ್ಲ ಬಂದಿದೆ ಅಂತ ಬರ್ಸ್ಕೊಂಡು ಒಪ್ಪಿಗೆ ಪತ್ರವ ಬೇರೆ ಸಪ್ರೇಟ್ ಬರ್ಕೊಟ್ಟವ್ರೆ. ಸಪ್ರೇಟ್ ಬರ್ಕೊಟ್ಟಿದ್ರೆ ನಾನು ಬ್ಯಾಂಕ್ ಹಾಕಿದಾಗ ಆ ಬ್ಯಾಂಕ್ನಲ್ಲಿ ಅವ್ರ ಚೆಕ್ನಲ್ಲಿ ಅವ್ರ ಹೆಸರಲ್ಲಿ ಹಣ ಇದೆ ಇಲ್ಲ, ಹಣ ಇಲ್ಲದೆ ಚೆಕ್ಕು ರಿಜೆಕ್ಟ್ ಆಗಿ ಬಂತು. ವಾಪಸ್ ತಗೊಂಡು ಈಗ ನಾನು ಅದನ್ನು ನನ್ನ ಹತ್ರ ಇಟ್ಕೊಂಡಿದ್ದೀನಿ.
ಏನು ಹೇಳ್ತಾರೆ ತಾತ ದುಡ್ಡಿಗೆ?
ಅದಕ್ಕೆ ನೀ ಏನು ಮಾಡ್ಕೋತೀವಿ ಮಾಡು ಅಂದ್ಬಿಟ್ಟು ನಾನು, ನಮ್ಮ ಅಕ್ಕನ ಮಗ, ನನ್ನ ಎಳೆಮೆಯ, ನನ್ನ ಇವನ ತಮ್ಮ ಎಲ್ಲ ಸೇರಿ 3-4 ಸಾರಿ ಕೇಳಿದ್ರು ಕೂಡ ಪದೇ ಪದೇ ಹೇಳಿ ಹೇಳಿ ಸುಳ್ಳು ಹೇಳಿ ಕಳಿಸ್ತಾ ಇದ್ದ.
ಹ್ಞೂ ಹ್ಞೂ ಏನಾದರೂ ಬೇರೆ ಏನೋ ಥರ ಮಾತಾಡ್ತಾರೆ?
ಯಾರು ಸಾಲಕ್ಕೆ ಏನಿಲ್ಲ, ಸಾಲಕ್ಕೆ ಗುಂಡಾಗಿರಿಗಳು ಬಿಟ್ಬಿಟ್ಟು ಗಳಿಗಳಿಗೂ ದಿನ ಪ್ರತಿ ದಿವಸನೂ ಜಗಳ, ಪ್ರತಿ ದಿವಸನೂ ಜಗಳ. ಹಾಂ, ಅವ್ರ ಗುಂಡಗಳು 20 ಹತ್ತು ಬಂದು ನನ್ನ ಚುಡಾಯಿಸೋದು, ಕಿಚಾಯಿಸೋದು, ಇವು ಕಿಚಾಯಿಸೋದು, ಏನು ಬೇಕು ಮಾಡಿ ಮಾಡ್ಕೋತಿಲ್ಲ ಮಾಡ್ಲಾ ನೋಡ್ತೀಯ ಅಂತ ತಿವಿಯೋದು, ಹೊಡೆಯೋದು.
ಯಾರು ಆ ಥರ ತೊಂದರೆ ಕೊಡ್ತಿರೋದು?
ಅವು ಹುಡುಗರು, ನನಗೆ ಅವ್ರ ಹೆಸರು ಗೊತ್ತಿಲ್ಲ. ಅವ್ನು ಬಿಟ್ಬಿಟ್ಟು ಸುಮ್ಮನೆ ಕುಂತಿರ್ತಾನೆ ಅಲ್ಲಿ.
ಯಾರು ಜಮೀನು ಖರೀದಿ ಮಾಡಿ ಅಂತ?
ರಾಮಪ್ಪ, ನಾವು ಜಮೀನಲ್ಲಿ ವಾಸ ಇದ್ದೀವಿ.
ಹ್ಞೂ.
ಆ ಸೈನಿಕರ ಅಕಾಡೆಮಿಗೆ 4 ಎಕರೆಯ ನಾವು ಕ್ರಯಕ್ಕೆ ಕೊಟ್ಟಿವಿ. ಅದರಲ್ಲಿ ದುಡ್ಡು ಕೊಟ್ಬಿಟ್ಟು 7-15 ಲಕ್ಷಕ್ಕೆ ನಿಲ್ಲಿಸ್ಕೊಳ್ಳೋರೆ ಕೊಡ್ತೀನಿ ಅಂತ ಗುಂಡಾಗಳು ಬಿಟ್ಟು ಗಲಾಟೆ ಮಾಡಿಸ್ತಾವ್ರೆ ಎಲ್ಲರೂ.
ಯಾರಿಗೆ ಕೊಟ್ಟಿರೋದು ನೀವು ಜಮೀನು?
ಅದೇ ಈ ಶ್ರೀಧರ್ ಅಂತ, ಶ್ರೀಧರ ಸಣ್ಣಪ್ಪ ಮಾದೇಗೌಡ ಅಂದ್ಬಿಟ್ಟು ಅವರು ಮಾಜಿ ಸೈನಿಕ.
ಹ್ಞೂ.
ಅವನ ಸೈನಿಕರ ಅಕಾಡೆಮಿ ಅಂತ ಮಾಡ್ಕೊಬಿಟ್ಟಿದ್ದೆ. ಅವರೆಲ್ಲ ಪೂರ್ತಿ ನಮ್ಮ ಬೌಂಡ್ರಿಗೆಲ್ಲ ನಮ್ಮ ಜಮೀನು ಸೇರಿಸ್ಕೊಂಡು ಕಾಂಪೌಂಡ್ ಹಾಕ್ಕೊಂಡು ನಮಗೆ ತಿರ್ಗಾಡೋಕ್ಕೆ ಜಾಗ ಬಿಡ್ತಾ ಇಲ್ಲ, ತೊಂದರೆ ಕೊಡ್ತಾರೆ. ಗುಂಡಗಳು ಬಿಟ್ಬಿಟ್ಟು ಅದೇನು ಮಾಡ್ಕೋತೀವಿ ಮಾಡ್ಕೊ ಅಂತ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರ?
ಕೊಟ್ಟಿದ್ದೀನಿ, ನಾನು ಕೊಟ್ಟಿದ್ದೀನಿ. ಯಾರೋ ಒಂದು ಸಲ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದು ಒಂದು ಸಲ ಏನೂ ಮಾಡಿಲ್ಲ.
ಯಾವ ಸ್ಟೇಷನ್ ಬರುತ್ತೆ ನಿಮ್ಮದು?
ಬಿಳಿಕೆರೆ ಸ್ಟೇಷನ್.
ಏನಂತ ಹೇಳ್ತಾರೆ ಪೊಲೀಸವರು?
ಹಾಂ, ಬರ್ತೀನಿ ಬರ್ತೀನಿ ಅಂತ.
ಪೊಲೀಸು ಎಷ್ಟು ದಿನ ಆಯಿತು ನೀವು ಕಂಪ್ಲೇಂಟ್ ಕೊಟ್ಟು?
ಅಯ್ಯೋ, ಅದು ಬೇಕಾದ್ರೆ ಡೇಟ್ ಕೊಡ್ತೀನಿ.
ಅದೇನು ಲೆಕ್ಕವೇ ಇಲ್ಲ ಬಿಡಿ ಕೊಟ್ಟಿರೋದು.
ಹಾಗಾದ್ರೆ ಏನು ಎಷ್ಟು ಜನ ಇದ್ದೀರಾ ಮನೇಲಿ ನೀವು?
ನಾವಿಬ್ಬರೇ ನಮ್ಮ ಮಕ್ಳಿಗೆ ಮದುವೆ ಮಾಡ್ಬಿಟ್ಟಿವಲ್ಲ.
ಏನು ಹಾಗಾದರೆ ಈಗ ದುಡ್ಡು ಕೊಡಬೇಕಲ್ಲ, ಏನಂತ ಹೇಳ್ತಾರೆ ತಾತ?
ಏನು ಮಾಡ್ಕೋತೀಯ ಮಾಡ್ಕೊ ಅಂತಾನೆ. ಅವರು ಬಂದು ಕೇಳಿದ್ರು ನನ್ನ ಪರವಾಗಿ, ನಮ್ಮ ಅಕ್ಕನ ಮಗ, ಇವನ್ ತಮ್ಮ ಎಲ್ಲ ಕೇಳಿ.
ಹ್ಞೂ. ಏನು ಹೇಳ್ತಾರೆ?
ಕೊಡ್ತೀನಿ ಕೊಡ್ತೀನಿ, ಅವನ ಮಧ್ಯದಲ್ಲಿ ಅವನವನ್ನೆಲ್ಲ ನಿಂಗೆ ಕೂಡ ಕೈಯಿಂದ ನಾನೇ ಕೊಡ್ತೀನಿ, ಇವತ್ತು ನಾಳೆ ಕೊಡ್ತೀನಿ, ಇನ್ನೊಂದು ಸಾರಿ ಕೊಡ್ತೀನಿ, ಹಿಂಗೆ ಪದೇ ಪದೇ ಹೇಳ್ಕೊಂಬಂದು.
ಎಷ್ಟು ನಿಮಗೆ ಮೋಸ ಆಗಿದೆ ಅಟ್ಲೀಸ್ಟ್?
ಈಗ 15 ಲಕ್ಷ.
15.
15 ಲಕ್ಷ ಕೊಡ್ಬೇಕಷ್ಟೆ.
ಎಷ್ಟು ದಿನವರೆಗೂ ಟೈಮ್ ತೊಗೊಂಡಿದ್ದಾರಾ ಏನಾದರೂ?
ಅದಕ್ಕೆ ಟೈಮ್ ಕೇಳಿದ್ದು ಒಂದೇ ತಿಂಗಳು, ಕ್ರಯ ಆದಾಗ ಒಂದೇ ತಿಂಗಳು.
ಓಕೆ.
ಈ ಶ್ರೀಧರನವರು ನನಗೆ 15 ಲಕ್ಷಕ್ಕೆ ಚೆಕ್ ಕೊಟ್ಟು ನಾನು ಒಂದು ತಿಂಗಳು ಅಂತ ಹೇಳಿದ್ರು. ಈಗ ಆಗಲೇ 4-5 ತಿಂಗಳಾದರೂ ಕೂಡ ನನ್ನ ಅಳಿಮೆಯ ನಮ್ಮ ಅಕ್ಕಮ್ಮಗ ಕೇಳಿ ಬಂದರೂ ಕೊಟ್ಟಿಲ್ಲ.
ಹ್ಞೂ. ಏನಾಗಿದೆ ನಿಮಗೆ ಸರ್?
ಚೆಕ್ಕು ಬ್ಯಾಂಕ್ ಕಳಿಸಿ ಬೋನಸ್ ಇದಾಗೈತೆ, ರಿಟರ್ನ್ ಬಂದೈತೆ, ದುಡ್ಡಿಲ್ಲ ಅಂತ. ಆದರೆ ನಾನು ಮೋಸ ಹೋಗಿನಿ, ನನಗೆ ಇದನ್ನು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.